ಹೌದು, ಈ ಹೊಲ್ದಾಗಿನ್ನು ತೆನಿ ಎಷ್ಟು ಗಾಡಿ ಆದಂಗ ಆದವು ಗಿರ್ಜಕ್ಕ ನಿಮ್ಮವು?
ಯವ್ವ, ಒಂದು ಮೂರು ಗಾಡಿ ಅದು ತೆನಿ ಎಲ್ಲ ವೇಷಿ ಆಗ್ಯಾವ. ಆದ್ರೆ ಏನು ಮಾಡ್ಬೇಕು, ಅವಕ್ಕೆ ರೇಟ ಇಲ್ಲ ಅಂತ ಅಗ್ಗಕ್ಕೆ ಮುಗ್ಗಕ್ಕೆ ಹದಿನಾರು ನೂರು ರೂಪಾಯಿ ಆಯ್ತಂತ ನೋಡಿ. ಏನು ಮಾಡ್ಬೇಕು ನಾವು? ಗೊಂಜಾಳ ಅಕ್ಕವ ಭಾಳ ಆಕತಿ, ಹಂಗಾರ ಒಂದು ಎರಡು ಲಕ್ಷ ರೂಪಾಯಿ ಸಾಲ ಕೇಳ್ತೈತೆ ಅಂತ ಮಾಡಿದ್ದೇವ. ರೇಟ್ ಇಲ್ಲ ಅವಕ್ಕೆ, ಜೀವ ಮರ ಮರ ಅನ್ನಕತೈತ್ವ.
ಏನು ಬಾಳೆ ಬಿಡ ಯವ್ವ, ಅದು ಉಳ್ಳಾಗಡ್ಡಿದು ಹಂಗೆ ಆತು. ತುಂಬಿದ ಹೊಲ ನೋಡುವ ಉಳ್ಳಾಗಡ್ಡಿ ಒಂದು ಗಡ್ಡಿ ಕಿತ್ತಿಲ್ಲ, ರೇ ಗಡ್ಡಿ ಕಿತ್ತಿಲ್ಲ, ಹೆಚ್ಚಿಲ್ಲ, ಪ್ಯಾಟಿ ಹೊಡೆದಿಲ್ಲ. ತುಂಬಿದ ಹೊಲಾನ ಕುರ್ಗ್ಯಾರಿಗೆ ಬಿಟ್ಟು ಆ ಹೊಲ ಹರಗಿದ್ವಿ. ನಮ್ಮದು ಉಳ್ಳಾಗಡ್ಡಿ ಹೊಲ ಹಂಗೆ ಆತು. ಒಂದು ಉಳ್ಳಾಗಡ್ಡಿಗೆ ರೇಟಿಲ್ಲ, ಒಂದು ಗೊಂಜಾಳಕ್ಕೆ ರೇಟಿಲ್ಲ, ಹತ್ತಿದು ಏನೈತಿ ಏನು ಹಣೆಬಾರ.
ಏನ ಹೇಳ, ಇವರು ಮೋದಿ ಸರ್ಕಾರ ಬಂದಿಂದ ರೈತನ ಮಾಲಿಗೆ ರೇಟ ಇಲ್ಲಂಗಾಗೈತೆ ನೋಡು. ಅಲ್ಲ, ಇವರು ಯಾಕಾರ ನಮ್ಮ ಜನಕ್ಕೆ ಏನಾಗಿದ್ದಿತ್ತು? ಒಂದಲ್ಲ ಅಂತ ಎರಡು ಅವಧಿನೂ ಎರಡು ಮೂರು ಅವಧಿನೂ ಅವ್ರನ್ನ ಆರ್ಯಾರ್ಸ ತರಾಕತ್ತಾರ. ಅವರು ನಮ್ಮ ರೈತ ರೈತರ ಮಾಲಿಗೆ ರೇಟನ ತರವಲ್ರು. ಸ್ವದೇಶಿ ಮಾಲಿಗೆ ರೇಟ್ ಯಾವಾಗ ತರ್ತಾವೇನೋ ಮಾರಿ ಮನ್ನಾಲಿ.
ಅಯ್ಯಯ್ಯ, ನೀ ಏನು ಬಿಡ್ಲೆ ಸುಂದ್ರಿ, ನಿನ್ನ ಗಂಡ ನೌಕರಿ ಮಾಡ್ತಾನ, ತಿಂಗಳ ತಿಂಗಳ ನಿಂದು ಪಗಾರ ಬರ್ತೈತಿ. ನೀನು ಮೈ ತುಂಬ ಕೈ ತುಂಬ ಬಂಗಾರ ಹಾಕ್ಕೊಂಡು ನೀನು ಚೈನಿ ಮಾಡ್ಕೊತ ಅಡ್ಯಾಡು ನೀನು. ರೈತನ ಹೆಂಡ್ರು ಮಕ್ಕಳು ಏನು ಹಾಕೋದು, ಅವೇನು ಬಂಗಾರ ಬೆಳ್ಳಿ ಹಾಕೋದು, ಅವು ಉಳ್ಳಾಗಡ್ಡಿ ಪಾಚಿ ಹಾಕ್ಕೊಂಡ್ರು ಸೈ.
ನಮ್ಮ ಮಾಲ್ ಬಂದಾಗನ ರೇಟ್ ಇರೋದಲ್ವ ಯವ್ವ. ಆತಾಗ ನಾವು ಹಂಗೆ ಮುಂದೆ ಮುಂದೆ ಸಾಲ ಮಾಡೋದು, ಹಿಂದಿಂದ ಮಾಲ್ ಬಂದದ್ದು ಹರ್ಕೊಂತ ಹೋಗೋದು, ಮತ್ತು ಮುಂದೆ ಸಾಲ ಮಾಡ್ಕೊಂತ ಹೋಗೋದು ಬಾಳೆವು.
ಮತ್ತು ನಾವು ಹೊತ್ತು ಎಳೆ ನೋಡ್ಲಂಗೆ ಹೊಟ್ಟೆ ಕೂಳು ಒಂದು ಒಪ್ಪತ್ತು ಹೊಟ್ಟೆ ಕೂಳು ತಿಂದ್ರೆ ಒಂದು ಒಪ್ಪತ್ತು ತಿನ್ಲಂಗೆ ನಾವು ದುಡಿಬೇಕು. ದುಡಿದ್ರು ಚಂದಾಗ ಅದ್ರ ರೇಟಿಗೆ ಮಾಲು ಏರುದಿಲ್ವ ಯವ್ವ. ನಿಂದ ಬೇಸ್ ನೋಡಲೆ, ನಿನ್ನ ಗಂಡ ನೌಕರಿ ಮಾಡ್ತಾನೆ, ತಿಂಗಳ ತಿಂಗಳ ನಿಮ್ಮದು ಪಗಾರ ಬರ್ತೈತಿ. ಮಳೆ ಇಲ್ಲದ ಬೆಳೆ ಸುಂದ್ರಿ, ನೀನು ಬಂಗಾರ ಬಳೆ, ಕೊಳ್ಳಾಗ ಚೈನ, ತಾಳಿ ಚೈನ ಹಂಗೆ ಎಲ್ಲ ಹಾಕ್ಕೊಂಡು ಸುಂದ್ರಿ ಚೈನಿ ಹೊಡ್ಕೊಂತ ಅಡ್ಡಾಡು. ನಾಲ್ಕು ದಿನ ಊರಾಗಿದ್ರೆ ನಾಲ್ಕು ದಿನ ಊರು ಊರು ಅಡ್ಡಾಡ್ತಾಳೆ ಈಕಿ.
ಅಯ್ಯ, ನೌಕರಿ ಮಾಡ್ತಾನಂದ್ರ ಎಲ್ಲರೂ ನೌಕರಿ ಮಾಡ್ತಾನ ನೌಕರಿ ಮಾಡ್ತಾನ ಅಂತ ಅವನ್ನ ಹರ್ಕೊಂತ ಎಲ್ಲಾರು ಎಲ್ಲಾರು ಅದಾರ. ನಾವು ಎಲ್ಲರಿಗೂ ಕೊಡ್ಬೇಕು ಅದನ್ನ ಪಗಾರದಾಗ. ಇವ್ರಿಗೆ ಹೊಲ ಮಾ ಹೊಲದ ಖರ್ಚಿಗೆ ಕೊಡ್ಬೇಕು, ಸಾಲಿ ಖರ್ಚಿಗೆ ಕೊಡ್ಬೇಕು, ಅಮ್ಮನ ದವಾಖಾನಿ ಖರ್ಚಿಗೆ ಕೊಡ್ಬೇಕು. ಈಗ ನೌಕರಿ ಮಾಡ್ತಾನಂತಂದು ನಮ್ಗೆ ನೀರಾವರಿ ಇಲ್ಲದ ಹೊಲ ಕೊಟ್ಟಾರ, ಒಣ ಬೇಸಾಯ ಹೊಲ ಕೊಟ್ಟಾರ. ಈಗ ಅವ್ ನೌಕರಿ ಮಾಡ್ತಾನಂತಂದು ಅವರು ತಾವು ನೀರಾವರಿ ಹೊಲ ತಗೊಂಡಾರ.
ನಿಮ್ಗೆ ಹೇಳ್ತೇನೆ ನೋಡ್ರಲ್ಲೇ, ಈ ಸರಿ ಏನಾರ ಮೋದಿಗೆ ಯಾರು ಓಟ್ ಹಾಕಕ್ಕೆ ಹೋಗ್ಬೇಡ್ರಲ್ಲೇ ನೀವು. ಕಾಂಗ್ರೆಸ್ಸಿಗೆನ ಹಾಕ್ರಲ್ಲ ನೀವು. ಕಾಂಗ್ರೆಸ್ನವ್ರು ಬಂದ್ರಂದ್ರೆ ನಮ್ಗೆ ಅವರು ಎಲ್ಲ ಮಾಲಿಗೂ ರೇಟ್ ತರ್ತಾರ. ಇವ ಮೋದಿ ಏನು ಮಾಡಿಬಿಡ್ತಾನ, ನೌಕರಿದಾರಿಗೆ ತುಟ್ಟಿ ಆಕತಿ ಅಂತ ಹೇಳಿ ಉಳ್ಳಾಗಡ್ಡಿನ ಹೊರದೇಶದಿಂದ ತರಿಸಿಬಿಡ್ತಾನ. ಈಗ ನಮ್ಮ ಉಳ್ಳಾಗಡ್ಡಿಗೆ ರೇಟ್ ಇಲ್ಲ, ಅವ್ನು ಊಟ ಹಾಕಕ್ಕೆ ಹೋಗ್ಬೇಡ್ರಲ್ಲೇ ನೀವು.